S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸಿಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಭೂತಲದಿನ್ನಿಯಲ್ಲಿ ವಾಂತಿ ಭೇದಿ ಪ್ರಕರಣ, ಮಾಜಿ ಸಚಿವ ನಾಡಗೌಡ ಗ್ರಾಮಕ್ಕೆ ಭೇಟಿ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಸಂಘದ ಚುನಾವಣೆ, ಸಿಐಟಿಯು ಎಐಟಿಯುಸಿ ಮಧ್ಯೆ ಸಮರ. ಡಾಕ್ಟರ್ ನಾಗರಾಜ ಕಾಟ್ವಾ ವರ್ಗಾವಣೆ ರದ್ದುಗೊಳಿಸಲು ಸರ್ಕಾರಕ್ಕೆ ಜೈ ಭೀಮ ಘರ್ಜನೆ ಸಂಘ ಒತ್ತಾಯ. ಸಸಿಮಡಿಗೆ ನೀರು ಬಿಡಲು ಬಸವರಾಜ್ ಗೋಡಿಹಾಳ್ ಒತ್ತಾಯ. ಸಾಕಾಗುತ್ತಿಲ್ಲ ಸರ್ಕಾರಿ ಆಸ್ಪತ್ರೆಯ ಟೋಕನ್ ಕೌಂಟರ್, ಮತ್ತೊಂದು ಕೌಂಟರ್ ತೆಗೆಯಲು ಸಾರ್ವಜನಿಕರು ಒತ್ತಾಯ.
ವಾರ್ತೆಗಳ ವಿವರ. ತಾಲೂಕಿನ ಬೂತಲ್ದಿನಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನರಿಗೆ ವಾಂತಿ ಭೇದಿಯಿಂದ ಅನಾರೋಗ್ಯಗೊಂಡು ಚಿಕಿತ್ಸೆ ಪಡೆಯುವ ವಿಷಯ ತಿಳಿದು ಮಾಜಿ ಸಚಿವರು ಹಾಗೂ ಕೆ ಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ವೈದ್ಯರಿಂದ ಮತ್ತು ಗ್ರಾಮಸ್ಥರಿಂದ ಮಾಹಿತಿ ಪಡೆದರು.
ಸಿಂಧನೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲವರು ಚಿಕಿತ್ಸೆ ಪಡೆಯುತ್ತಿದ್ದರೆ ಇನ್ನು ಕೆಲವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಅಶುದ್ಧ ನೀರು ಸೇವನೆಯಿಂದ ಸುಮಾರು ಮೂವತ್ತು ಜನರು ತೀವ್ರ ವಾಂತಿ ಭೇದಿಯಾಗಿ ಅಸ್ತವ್ಯಸ್ತಗೊಂಡು ನಿತ್ರಾಣಕ್ಕೆ ಬಿದ್ದಿದ್ದಾರೆ ಎಂದು ವೈದ್ಯರಿಂದ ಮತ್ತು ಗ್ರಾಮಸ್ಥರಿಂದ ಮಾಹಿತಿ ಪಡೆದು ಸಂಬಂಧಿಸಿದ ನೀರಾವರಿ ಅಧಿಕಾರಿಗಳಿಗೆ ಮತ್ತು ವೈದ್ಯರಿಗೆ ಫೋನ್ ಮೂಲಕ ಶುದ್ಧವಾದ ನೀರು ಸರಬರಾಜು ಮಾಡುವಂತೆ ತಿಳಿಸಿ ವಾಂತಿ ಭೇದಿಯಿಂದ ತೀವ್ರವಾಗಿ ಬಳಲುತ್ತಿರುವವರಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡುವಂತೆ ವೈದ್ಯರಿಗೆ ತಿಳಿಸಿದರು. ಈ ವೇಳೆ ನಗರ ಘಟಕದ ಅಧ್ಯಕ್ಷ ರವಿ ಪನ್ನೂರ್, ವೆಂಕೋಬ್ ಕಲ್ಲೂರ್, ಎಸ್ ಬಿ ರೆಡ್ಡಿ, ಬಸವರಾಜ್ ಕೆಸರಟ್ಟಿ, ತಿಮ್ಮನಗೌಡ ಮಲ್ಲಾಪುರ್, ಹರಿಬಾಬು ರೈತನಗರ ಕ್ಯಾಂಪ್, ಸೋಮನಾಥ್, ಕಾಳಿಂಗರೆಡ್ಡಿ, ಹೊನ್ನೂರ್ ಸಾಬ್, ನಾಗನಗೌಡ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸ್ಥಳೀಯ ವೈದ್ಯರು, ಗ್ರಾಮಸ್ಥರು ಇದ್ದರು.
ಇದೇ ತಿಂಗಳು ಇಪ್ಪತ್ತೊಂದರಂದು ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕರ ಸಂಘದ ಚುನಾವಣೆ ನಡೆಯಲಿದ್ದು, ಚುನಾವಣೆಯಲ್ಲಿ ಮೇಲ್ನೋಟಕ್ಕೆ ಸಿಐಟಿಯು ಹಾಗೂ ಎಐಟಿಯು ಮಧ್ಯ ತುರುಸು ಕಾಣುತ್ತಿದೆ.
ಮೂರು ವರ್ಷದ ಅವಧಿಗೆ ಇಪ್ಪತ್ತೈದು ಸ್ಥಾನಗಳಿಗೆ ಕಾರ್ಮಿಕರ ಸಂಘದ ಚುನಾವಣೆ ನಡೆಯುತ್ತಿದೆ. ಐದು ಫೆನಾಲಿನಲ್ಲಿ ಸಿಐಟಿಯು, ಎಐಟಿಯುಸಿ, ಟಿಯುಸಿಐ, ಬಿಎಂಎಸ್, ಆಕಳು ಪಕ್ಷಗಳಿಂದ ಕಾರ್ಮಿಕರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಈ ಚುನಾವಣೆಯಲ್ಲಿ ಇವು ಸಂಘಗಳಲ್ಲ, ಪಕ್ಷಗಳು ಎಂದು ಕಾರ್ಮಿಕರು ಕರೆಯುತ್ತಾರೆ. ಹಿಂದಿನ ಅವಧಿಯಲ್ಲಿ ಎಐಟಿಯುಸಿಯಿಂದ ಸ್ಪರ್ಧೆ ಮಾಡಿ ವಿಜೇತವಾದ ತಂಡದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ವಿಜಯ ಭಾಸ್ಕರ್ ಅವರು ಹಣಕಾಸಿನ ವಿಚಾರದಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಲೆಕ್ಕ ಕೇಳಿದರೆ ಸ್ಪಂದಿಸಿಲ್ಲ ಎಂದು ಎಸ್ ಎಂ ಸಫಿ ನೇತೃತ್ವದಲ್ಲಿ ಬಹಳಷ್ಟು ಚುನಾಯಿತ ಪ್ರತಿನಿಧಿಗಳು ಎಐಟಿಯುಸಿ ತೊರೆದು ಸಿಐಟಿಯು ಸೇರ್ಪಡೆಯಾಗಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಎಐಟಿಯುಸಿಯ ಹಣಕಾಸಿನ ಅವ್ಯವಹಾರ ಹಾಗೂ ಮೆಡಿಕಲ್ ಅನ್ಫಿಟ್ ನಡಿ ಮಕ್ಕಳಿಗೆ ಕೆಲಸ ಕೊಡಿಸುವ ವಿಚಾರ ಚುನಾವಣೆ ವಿಚಾರವಾಗಿದೆ. ಇಂದು ಮಲ್ಲಪ್ಪ ಸಾಫ್ಟ್ ಬುದ್ದಿನ್ನಿ ಹಾಗೂ ಊಟಿ ವಲಯದ ಕಾರ್ಮಿಕರ ಮಧ್ಯೆ ಸಿಐಟಿಯು ಪ್ರಚಾರ ಕಾರ್ಯ ಹಮ್ಮಿಕೊಂಡಿತ್ತು. ಕಾರ್ಮಿಕರು ಏಕೆ ತಮ್ಮ ಫೆನಾಲಿಗೆ ಮತ ನೀಡಬೇಕು ಹಾಗೂ ತಾವೇಕೆ ಎಐಟಿಯುಸಿ ಬಿಟ್ಟು ಸಿಐಟಿಯು ಸೇರಿದೆವು, ಈ ಎಲ್ಲ ವಿಚಾರಗಳ ಕುರಿತು ಮತ್ತು ತಮ್ಮ ಅವಧಿಯಲ್ಲಿ ಮಾಡಿದ ಅಗ್ರಿಮೆಂಟ್ಗಳ ಕುರಿತು ಎಸ್ ಎಂ ಸಫಿ ಅವರು ಕಾರ್ಮಿಕರಿಗೆ ತಿಳಿಸುತ್ತಾ ಸಿಐಟಿಯು ಫೆನಾಲಿಗೆ ಮತ ನೀಡಲು ಕಾರ್ಮಿಕರಲ್ಲಿ ಮನವಿ ಮಾಡಿದರು.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ಎಸ್ ಎಂ ಸಫಿ ಸೇರಿದಂತೆ ಎಲ್ಲ ಅಭ್ಯರ್ಥಿಗಳು ಸೇರಿದಂತೆ ಶರಣಬಸವ ಗಿರಿಯಪ್ಪ ಸಮುದಾಯದ ಎಸ್ ದೇವೇಂದ್ರಗೌಡ, ರೈತ ಸಂಘದ ಬಸವಂತರಾಯಗೌಡ ಕಲ್ಲೂರ್, ಆದನಗೌಡ ವಿಶ್ವನಾಥ್, ಕೃಷಿ ಕೂಲಿಕಾರ ಸಂಘದ ಅಪ್ಪಣ್ಣ ಕಾಂಬ್ಳೆ ಸೇರಿದಂತೆ ಬಹಳಷ್ಟು ಕಾರ್ಮಿಕರು ಇದ್ದರು.
ಆತ್ಮೀಯ ಕಾರ್ಮಿಕ ಬಂಧುಗಳೇ, ನಮಸ್ಕಾರ. ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ ಇದೇ ಶನಿವಾರ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೈದನೇ ಇದು ಇಲ್ಲಿ ನಿಗದಿಯಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ನಾನು ಸಿ I T ಯುನ ತಂಡದ ಚಕ್ರ ಗುರ್ತಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಕೆ ಮಹಾಂತೇಶ್ ಅಂಥೇಳಿ ಒಂದು ಬ್ಯಾಂಗ್ಳೂರ್ಲಿಂದ ರಾಜ್ಯ ನಾಯಕರು ನಮ್ಮ ಅವರು ಅಧ್ಯಕ್ಷ ಸ್ಥಾನಕ್ಕೆ ಪ್ರ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಈಗ ನಿಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಕೆಲವು ವಿಷಯಗಳು ಪೆಂಡಿಂಗ್ ಇದ್ದಾವೆ.
ಹತ್ತು ವರ್ಷಗಳ ಕಾಲ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಐವತ್ತ ಆರು ಡೆಲಿವರಿ, ಹನ್ನೊಂದು ಸಾವಿರದ ಒಂದು ನೂರ ತೊಂಬತ್ತ್ಮೂರು ಶಸ್ತ್ರಚಿಕಿತ್ಸೆ, ನಾಲ್ಕುನೂರ ಅರವತ್ತ್ಮೂರು ಗರ್ಭಕಂಟಕವನ್ನು ಹಾಗೂ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಮೊಣಕಾಲು ಮರುಜೋಡಣೆ ಚಿಕಿತ್ಸೆಯನ್ನು ಯಶಸ್ವಿಯಾಗಲು ಕಾರಣೀಭೂತರಾದ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಅವರ ವರ್ಗಾವಣೆ ಆದೇಶವನ್ನು ಹಿಂಪಡೆಯಬೇಕೆಂದು ಜೈ ಭೀಮ್ ಘರ್ಜನೆ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ನಿರ್ಪಾದಿ ಸಾಸಿಲ್ಮರಿ ಒತ್ತಾಯಿಸಿದ್ದಾರೆ.
ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆ ಆದೇಶವನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಜೈ ಭೀಮ ಗರ್ಜನೆ ಸಂಘಟನೆಯ ವತಿಯಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಗರಾಜ್ ಕಾಟ್ವಾ ಅವರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಜೊತೆಗೆ ಕೋವಿಡ್ ಸಮಯದಲ್ಲಿ ಸಮರೋಪಾದಿಯಲ್ಲಿ ಕರ್ತವ್ಯ ನಿರ್ವಹಿಸಿರುವುದು ಶ್ಲಾಘನೀಯ ಕಾರ್ಯ. ನಾಗರಾಜ್ ಕಾಟ್ವಾ ಅವರ ಪತ್ನಿಯೂ ಕೂಡ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ವರ್ಗಾವಣೆ ಆದೇಶವನ್ನು ಹಿಂಪಡೆಯದಿದ್ದರೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ತಾಲೂಕಿನ ಜನರಿಗೆ ತೀವ್ರ ಅನಾನುಕೂಲ ಆಗುವುದು ಖಚಿತ ಎಂದರು. ಈ ವೇಳೆ ಉಪಾಧ್ಯಕ್ಷ ಬಾಲುರಾಜ್ ವಿರುಪಾಪುರ, ವೆಂಕಟೇಶ್ ಇಜೆ ಹೊಸಳ್ಳಿ, ಪ್ರಧಾನ ಕಾರ್ಯದರ್ಶಿ ಸಿದ್ದಪ್ಪ ಸೋಮಲಾಪುರ್, ಕಾರ್ಯದರ್ಶಿ ವೀರೇಶ್ ಬೂದಿವಾಳ್ ಕ್ಯಾಂಪ್, ಖಜಾಂಚಿ ಮುನಿಯಪ್ಪ ತಿಮ್ಮಾಪುರ, ಮುದುಕಪ್ಪ ಸಾಸಲಮರಿ, ಸದಸ್ಯರಾದ ರಾಮಣ್ಣ ಹಡಗಲ್, ಬಸವರಾಜ್ ಬೂದಿವಾಳ್ ಕ್ಯಾಂಪ್ ಸೇರಿದಂತೆ ಇನ್ನಿತರರು ಇದ್ದರು.
ಹತ್ತು ವರ್ಷಗಳ ಕಾಲದಲ್ಲಿ ಸಿಂಧನೂರು ತಾಲೂಕಿಗೆ ಒಳ್ಳೆ ಬಡ ಕುಟುಂಬಗಳಿಗೆ, ಹಳ್ಳಿಯಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಒಳ್ಳೆಯ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರು ಸುದೀರ್ಘ ತಮ್ಮ ಸರ್ವಿಸನ್ನು ನೋಡ್ಕೊಳ್ತಾ ಬಂದರೆ, ಸಿಂಧನೂರಿನ ಮೈಬು ಕಾಲೋನಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ಮೂರು ಜನ ಮಕ್ಕಳಿಗೆ ಜನನವನ್ನು ಮಾಡಿಸಿ ಅವರಿಗೆ ಬ್ಲಡ್ ಕಡಿಮೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಗು ಮಗು ಅಂತ ವಾಹನದಲ್ಲಿ ವ್ಯವಸ್ಥೆಯನ್ನು ಮಾಡಿ ರಿಮ್ಸ್ ಬಳ್ಳಾರಿ ಆಸ್ಪತ್ರೆಗೆ ಅವರು ಕಳಿಸಿಕೊಟ್ಟಿರ್ತಾರೆ. ತಮ್ಮಲ್ಲಿ ಸಾಧ್ಯ ಆದಷ್ಟು ಅವರು ಮಾನವೀಯತೆಯನ್ನು ಮೆರೆದು ತಮ್ಮ ಕೆಲಸವನ್ನು ಮಾಡಿರುತ್ತಾರೆ. ಅದಕ್ಕೋಸ್ಕರ ಬೇರೆ ವೈದ್ಯಾಧಿಕಾರಿ ಬಂದು ನಮ್ಮ ಸಿಂಧನೂರಲ್ಲಿ ಕರ್ತವ್ಯ ಮಾಡೋದ್ರಿಂದ ಸಿಂಧನೂರಿನ ಜನರ ಜೊತೆಯಲ್ಲಿ ಮತ್ತು ಆಸ್ಪತ್ರೆಗೆ ಹೊಂದಾಣಿಕೆ ಆಗುವುದಕ್ಕೆ ಸುಮಾರು ತಿಂಗಳುಗಳು ತೆಗೆದುಕೊಳ್ಳುತ್ತವೆ. ಅದರಿಂದ ಆಸ್ಪತ್ರೆಯಲ್ಲಿ ಡೆಲಿವರಿಗೆ ಬಂದಿರತಕ್ಕಂಥ ಹಳ್ಳಿಗೆ ಜನರಾಗಲಿ ಮತ್ತು ಸಿಟಿಯಲ್ಲಿರ್ತಕ್ಕಂಥ ಜನರಾಗಲಿ ಅವರಿಗೆ ತೊಂದರೆ ಆಗುತ್ತದೆ. ಅದಕ್ಕೆ ಕಾರಣಕ್ಕೋಸ್ಕರ ನಮ್ಮ ಜೈ ಭೀಮ್ ಗರ್ಜನೆ ಸಂಘಟನೆ ತಾಲೂಕು ಸಮಿತಿಯಿಂದ ಡಾಕ್ಟರ್ ನಾಗರಾಜ್ ಕಾಟೋ ಅವರನ್ನು ಏನು ವರ್ಗಾವಣೆ ಆದೇಶವನ್ನು ಹೊರಡಿಸಿರ್ತೀರಿ, ಅದನ್ನು ಹಿಂಪಡೆದು.
ತುಂಗಭದ್ರಾ ಜಲಾಶಯದ ನೀರಿನ ಒಳಹರಿವು ಹೆಚ್ಚಾಗುತ್ತಿದ್ದು, ಸರ್ಕಾರ ತುಂಗಭದ್ರಾ ಅಣೆಕಟ್ಟಿನಿಂದ ವ್ಯರ್ಥವಾಗುತ್ತಿರುವ ನೀರನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಕಾಲುವೆಗೆ ನೀರು ಬಿಡುಗಡೆ ಮಾಡಿ ರೈತರ ಭತ್ತದ ಸಸಿ ಮಡಿಗಳನ್ನು ಹಾಕಲು ಅನುಕೂಲ ಮಾಡಿಕೊಡುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಯಾಳ್ ಒತ್ತಾಯಿಸಿದ್ದಾರೆ.
ಈ ವರ್ಷ ಮುಂಗಾರು ಬೇಗನೆ ಪ್ರಾರಂಭಗೊಂಡ ಹಿನ್ನೆಲೆಯಲ್ಲಿ ಮಲೆನಾಡು ಪ್ರದೇಶ ಮತ್ತು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಹೆಚ್ಚಾಗಿ ಮಳೆ ಬಂದಿದ್ದರಿಂದ ಕೃಷಿ ಚಟುವಟಿಕೆಗಳು ಭರದಿಂದ ಸಾಗಿವೆ. ಮುಂಗಾರು ಬಿತ್ತನೆ ಕೂಡ ಈಗ ಮುಗಿಯುವ ಹಂತಕ್ಕೆ ತಲುಪಿದೆ. ತುಂಗಭದ್ರಾ ಅಚ್ಚುಕಟ್ಟು ಭಾಗದ ರೈತರು ಹೆಚ್ಚು ಭತ್ತಕ್ಕೆ ಅವಲಂಬಿತರಾಗಿರುವುದರಿಂದ ಭತ್ತದ ಸಸಿ ಮಡಿ ಹಾಕುವ ಕೆಲಸ ಈಗಾಗಲೇ ಶುರುವಾಗಿದೆ. ಮಲೆನಾಡು ಪ್ರದೇಶದಲ್ಲಿ ಹೆಚ್ಚು ಮಳೆ ಆಗುತ್ತಿದೆ. ತುಂಗಾ ಮತ್ತು ಭದ್ರಾ ಜಲಾಶಯ ಭರ್ತಿಯಾಗುತ್ತಿದ್ದು, ತುಂಗಭದ್ರಾ ಜಲಾಶಯಕ್ಕೆ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು, ಈಗಾಗಲೇ ತುಂಗಭದ್ರಾ ಜಲಾಶಯದಲ್ಲಿ ನಲವತ್ತು ಟಿಎಂಸಿ ನೀರು ಸಂಗ್ರಹವಾಗಿದೆ. ತುಂಗಭದ್ರಾ ಕ್ರಸ್ಟ್ ಗೇಟ್ಗಳು ಕೂಡ ಶೇಕಡ ಐವತ್ತರಷ್ಟು ಸವಕಳಿಯಾಗಿದೆ. ಡ್ಯಾಂನ ಸಂಪೂರ್ಣ ಭರ್ತಿ ಮಾಡಲು ಸಾಧ್ಯವಿಲ್ಲವೆಂದು ತುಂಗಭದ್ರಾ ಆಡಳಿತ ಮಂಡಳಿ ತಿಳಿಸಿದ ಹಿನ್ನೆಲೆಯಲ್ಲಿ ಒಳಹರಿವು ಹೆಚ್ಚು ಇರುವುದರಿಂದ ಈ ವಾರದಲ್ಲಿ ಎಂಬತ್ತೈದು ಟಿಎಂಸಿ ನೀರು ಸಂಗ್ರಹವಾಗುವ ಸಾಧ್ಯತೆ ಇದೆ. ಹೆಚ್ಚು ನೀರು ನದಿ ಮೂಲಕ ವ್ಯರ್ಥವಾಗುವುದರಿಂದ ಕೂಡಲೇ ತುಂಗಭದ್ರಾ ಕಾಲುವೆಗಳಿಗೆ ನೀರು ಹರಿಸಿದರೆ ರೈತರು ಹೊಲಗದ್ದೆಗಳಲ್ಲಿ ಸಸಿ ಮಡಿ ಹಾಕಿಕೊಳ್ಳಲು ಅನುಕೂಲವಾಗುತ್ತದೆ. ಇಲ್ಲವಾದಲ್ಲಿ ಎಕರೆಗೆ ಮೂರು ಸಾವಿರ ಹಣ ಕೊಟ್ಟು ಸಸಿ ಮಡಿ ಹಾಕಬೇಕಾಗುತ್ತದೆ. ತಕ್ಷಣಕ್ಕೆ ನೀರು ಬಿಡುವುದರಿಂದ ರೈತರಿಗೆ ಎಕರೆಗೆ ಮೂರು ಸಾವಿರ ಉಳಿಸಿದಂತಾಗುತ್ತದೆ. ಕೆಳಭಾಗದ ರೈತರಿಗೆ ಸರಳವಾಗಿ ನೀರು ಮುಟ್ಟುತ್ತದೆ. ಬಿತ್ತನೆ ಮಾಡಿದ ರೈತರಿಗೆ ಅನುಕೂಲವಾಗುತ್ತದೆ. ಸರ್ಕಾರ ತಕ್ಷಣವೇ ಕ್ರಮ ಕೈಗೊಂಡು ಕಾಲುವೆಗಳಿಗೆ ನೀರು ಹರಿಸಬೇಕೆಂದು ಆಗ್ರಹಿಸಿದರು.
ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಹಾಗೂ ತಪಾಸಣೆಗಾಗಿ ಬರುವ ಜನರು ಟೋಕನ್ ಪಡೆಯಲು ಪರದಾಡುತ್ತಿರುವ ದೃಶ್ಯವು ಪ್ರತಿನಿತ್ಯ ಕಂಡುಬರುತ್ತಿದೆ. ಹೀಗಾಗಿ ಮತ್ತೊಂದು ಕೌಂಟರ್ ತೆರೆಯಲು ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳು ಒತ್ತಾಯಿಸಿದ್ದಾರೆ.
ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ದಿನವೂ ನೂರಾರು ಸಂಖ್ಯೆಯಲ್ಲಿ ನಗರ, ಗ್ರಾಮೀಣ ಪ್ರದೇಶ ಹಾಗೂ ಜಿಲ್ಲೆಯ ವಿವಿಧ ಭಾಗಗಳಿಂದ ವೃದ್ಧರು, ಗರ್ಭಿಣಿಯರು, ಅಂಗವಿಕಲರು ಸೇರಿದಂತೆ ಕಡುಬಡವರು ಚಿಕಿತ್ಸೆ ಹಾಗೂ ತಪಾಸಣೆಗಾಗಿ ಆಸ್ಪತ್ರೆಗೆ ಆಗಮಿಸುತ್ತಾರೆ. ಚಿಕಿತ್ಸೆ ಹಾಗೂ ತಪಾಸಣೆಗಾಗಿ ಆಗಮಿಸುವ ಜನರು ಟೋಕನ್ ಪಡೆಯುವುದು ಕಡ್ಡಾಯ. ಆದರೆ ಟೋಕನ್ ಪಡೆಯುವ ಕೌಂಟರ್ ಜನಸಂಖ್ಯೆಗೆ ಅನುಗುಣವಾಗಿ ನಿರ್ಮಿಸದ ಹಿನ್ನೆಲೆಯಲ್ಲಿ ಜನರು ಸರತಿ ಸಾಲಿನಲ್ಲಿ ನಿಂತು ಟೋಕನ್ ಪಡೆಯಲು ದಿನವೂ ಹೈರಾಣಾಗುತ್ತಿದ್ದು, ಜನಸಂಖ್ಯೆಯ ಅನುಗುಣವಾಗಿ ಮತ್ತೊಂದು ಟೋಕನ್ ಕೊಡುವ ಕೌಂಟರ್ ಸ್ಥಾಪಿಸಬೇಕೆನ್ನುವುದು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸುವ ಜನರ ಮನದಾಳದ ಮಾತಾಗಿದೆ. ಸಿಂಧನೂರು ತಾಲೂಕಿನಲ್ಲಿ ಪ್ರತಿನಿತ್ಯವೂ ಕೂಡ ಜನಸಂಖ್ಯೆ ಹೆಚ್ಚಾಗುತ್ತಿದ್ದು, ಜನಸಂಖ್ಯೆಗೆ ಅನುಗುಣವಾಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗಾಗಲೇ ಮಹಿಳೆಯರಿಗೆ ಒಂದು, ಪುರುಷರಿಗೆ ಒಂದು, ಎರಡು ಕೌಂಟರ್ ಇದ್ದರೂ ಕೂಡ ತಾಲೂಕಿನ ಜನಸಂಖ್ಯೆಗೆ ಸಾಕಾಗದ ಕಾರಣ ಮತ್ತೊಂದು ಕೌಂಟರ್ ಸ್ಥಾಪಿಸಬೇಕು. ತುರ್ತು ಚಿಕಿತ್ಸೆಗೆ ಆಗಮಿಸುವ ರೋಗಿಗಳಿಗಾಗಿ ಮ್ಯಾನ್ಯುವಲ್ ಪದ್ಧತಿಯನ್ನು ಜಾರಿಗೊಳಿಸಬೇಕೆಂದು ಟಿಯುಸಿಐ ಜಿಲ್ಲಾ ಅಧ್ಯಕ್ಷ ಬಿಎನ್ ಯರ್ದಿಯಾಳ್ ಒತ್ತಾಯಿಸಿದ್ದಾರೆ.
ಇವತ್ತು ಸಿಂಧನೂರು ತಾಲೂಕಿನಲ್ಲಿ ತಾಲೂಕಿನಾದ್ಯಂತ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ಈ ಜನಸಂಖ್ಯೆ ಜಾಸ್ತಿ ಆದ ಕಾರಣ ಇಲ್ಲಿ ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ದಿನನಿತ್ಯ ರೋಗಿಗಳು ಚೀಟಿ ಮಾಡೋದರ ಸಲುವಾಗಿ ಪರದಾಡ್ತಾ ಇದ್ದಾರೆ. ಎಮರ್ಜೆನ್ಸಿ ಕೇಸ್ಗಳು ಬರ್ತಾ ಇದ್ದರೆ ಕ್ಯೂ ನಿಂತು ಚೀಟಿ ತಗೊಳ್ಳೋದ್ರಲ್ಲಿ ರೋಗಿಗಳು ಹೈರಾಣ ಆಗ್ತಾ ಇದ್ದಾವೆ. ಆದ್ದರಿಂದ ಎರಡು ಈ ಸದ್ಯ ಎರಡು ಕೌಂಟರ್ಗಳು ಕೆಲಸ ಮಾಡ್ತಾ ಇದ್ದಾವೆ. ಇನ್ನೊಂದು ಕೌಂಟ್ರಿಗೆ ಆದ್ಯತೆ ಕೊಟ್ಟು ಅದನ್ನು ಚಾಲು ಮಾಡಬೇಕು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಭೂತಲದಿನ್ನಿಯಲ್ಲಿ ವಾಂತಿ ಭೇದಿ ಪ್ರಕರಣ, ಮಾಜಿ ಸಚಿವ ನಾಡಗೌಡ ಗ್ರಾಮಕ್ಕೆ ಭೇಟಿ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಸಂಘದ ಚುನಾವಣೆ, ಸಿಐಟಿಯು ಎಐಟಿಯುಸಿ ಮಧ್ಯೆ ಸಮರ. ಡಾಕ್ಟರ್ ನಾಗರಾಜ ಕಾಟ್ವಾ ವರ್ಗಾವಣೆ ರದ್ದುಗೊಳಿಸಲು ಸರ್ಕಾರಕ್ಕೆ ಜೈ ಭೀಮ ಘರ್ಜನೆ ಸಂಘ ಒತ್ತಾಯ. ಸಸಿಮಡಿಗೆ ನೀರು ಬಿಡಲು ಬಸವರಾಜ್ ಗೋಡಿಹಾಳ್ ಒತ್ತಾಯ. ಸಾಕಾಗುತ್ತಿಲ್ಲ ಸರ್ಕಾರಿ ಆಸ್ಪತ್ರೆಯ ಟೋಕನ್ ಕೌಂಟರ್, ಮತ್ತೊಂದು ಕೌಂಟರ್ ತೆಗೆಯಲು ಸಾರ್ವಜನಿಕರು ಒತ್ತಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.
S NEWS, ಇದು ನಿಮ್ಮ ಧ್ವನಿ.